ಜನರು ಗೋಡೆಗಳ ಮೇಲೆ ಅಂಟಿಕೊಳ್ಳಲು ಆರಂಭಿಸುತ್ತಾರೆ, ನೆಲದ ಮೇಲೆ ತೆವಳಲು ಶುರು ಮಾಡುತ್ತಾರೆ. ಕಲ್ಪಿಸಿಕೊಳ್ಳಿ, ಜನರು ದೇವಾಲಯ ಕಂಬಗಳಿಗೆ ತಮಗೆ ಅರಿವಿಲ್ಲದೆಯೇ ಹತ್ತಲು ವಿಚಿತ್ರವಾಗಿದೆ. ಏಕೆಂದರೆ ಇಲ್ಲಿ ಸುಮಾರು 50,000 ಕಪ್ಪು ಬಣ್ಣದ ಇಲಿಗಳು ವಾಸ ಮಾಡುತ್ತವೆ. ಕಾಮಾಖ್ಯ ದೇವಿಯ ಈ 3 ದಿನಗಳು ಋತುಚಕ್ರದ ಸಮಯ ಎಂದು ಹೇಳಲಾಗುತ್ತೆ. ಅಂದರೆ ಪೀರಿಯಡ್ಸ್ ಎಂದರ್ಥ. ಈ ವೇಳೆ ಈ ದೇವಿಗೆ ಹೂವು, ಹಣ್ಣು, ತೆಂಗಿನಕಾಯಿ ಒಡೆಯೋದಿಲ್ಲ. ಈ ದೇವರಿಗೆ ಮದ್ಯವನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತೆ. ಎಷ್ಟು ವಿಚಿತ್ರ ಅಲ್ವಾ? ನಾವು ಈಗ ಮುಂದೆ ಹೇಳ್ತಕ್ಕಂಥ ಈ ದೇವಾಲಯಗಳ ಕತೆ ವೀಕ್ ಹಾರ್ಟೆಡ್ಗಳಿಗಲ್ಲ ಅಂತಕ್ಕಂಥದ್ದು. 2011ರಲ್ಲಿ ಕೇರಳದ ಪದ್ಮನಾಭ ಸ್ವಾಮಿ ದೇವಸ್ಥಾನದ 5 ಸೀಕ್ರೆಟ್ ಕೋಣೆಗಳನ್ನು ತೆರೆಯಲಾಗಿರುತ್ತೆ. ಅದರಲ್ಲಿ ವಜ್ರ, ವೈಡೂರ್ಯ, ಕೋಟಿ ಕೋಟಿಯ ನಿಧಿ ಪತ್ತೆಯಾಗಿತ್ತು. ಆಭರಣಗಳ, ನಾಣ್ಯಗಳ ಭಂಡಾರವೇ ಅಲ್ಲಿ ಅಡಗಿತ್ತು. ಸಾವಿರಾರು ವರ್ಷಗಳ ಹಳೆಯ ಮೂರ್ತಿಗಳು, ನಗನಾಣ್ಯಗಳನ್ನು ಕಂಡವರು ಕೆಲ ಹೊತ್ತು ದಂಗಾಗಿದ್ದರು. ಈಗಲೂ ಸಹ ಅಲ್ಲಿನ 6ನೆಯ ನಿಗೂಢ ಬಾಗಿಲು ಇನ್ನೂ ಸಹ ಮುಚ್ಚಿದೆ. ಈ ಬಾಗಿಲು ಅನೇಕ ರಹಸ್ಯಗಳನ್ನು ತನ್ನಲ್ಲಿ ಅಡಗಿಸಿಟ್ಟುಕೊಂಡಿದೆ. ಈ ಬಾಗಿಲನ್ನು ತೆರೆದರೆ ಅನರ್ಥವಾಗುತ್ತೆ ಎಂಬ ನಂಬಿಕೆ ಸಾರ್ವಜನಿಕರಲ್ಲಿ ಮನೆ ಮಾಡಿದೆ. ಅಷ್ಟೇ ಅಲ್ಲ, ಈ ಬಾಗಿಲು ತೆರೆದರೆ ಇಡೀ ಭೂಮಂಡಲನೇ ನಾಶವಾಗುತ್ತೆ ಅಂತ ನಂಬಲಾಗಿದೆ. ಒಳಗೆ ಏನಿದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಏಕೆಂದರೆ ಈ 6ನೇ ಬಾಗಿಲಿಗೆ 2 ಘಟ ಸರ್ಪಗಳ ಚಿತ್ರಗಳಿದ್ದು ಅಪಾಯದ ಮುನ್ಸೂಚನೆಯನ್ನು ತೋರುತ್ತವೆ. ಈ ಬಾಗಿಲುಗಳನ್ನು ಅಷ್ಟ ಘೋರ ಮಂತ್ರಗಳಿಂದ ಬಂಧಿಸಲಾಗಿದೆಯಂತೆ. ಅಲ್ಲಿನ ರಹಸ್ಯ ಇಂದಿಗೂ ಸಹ ರಹಸ್ಯವಾಗಿಯೇ ಉಳಿದುಕೊಂಡಿದೆ. ಇಂದಿಗೂ ಯಾರಿಗೂ ಆ 6ನೆಯ ಬಾಗಿಲಿನ ರಹಸ್ಯ ತಿಳಿದಿಲ್ಲ. ಅಲ್ಲಿ ಏನಿದೆ, ಬಾಗಿಲು ತೆರೆದರೆ ಯಾವ ಅವಾಂತರ ಸೃಷ್ಟಿಯಾಗುತ್ತೆ, ನಿಜವಾಗಿಯೂ ಪ್ರಪಂಚ ಮುಳುಗುತ್ತದೆ? 2011ರಲ್ಲಿ ತೆರೆದಿರುವ 5 ನಿಗೂಢ ಬಾಗಿಲುಗಳಲ್ಲಿರುವ ಸಂಪತ್ತಿಗಿಂತ ಹೆಚ್ಚಿನ ಸಂಪತ್ತು ಈ 6ನೇ ಬಾಗಿಲ ಕೋಣೆಯಲ್ಲಿದೆಯೇ ಎಂಬ ಅನೇಕ ಪ್ರಶ್ನೆಗಳು ನಿಗೂಢವಾಗಿಯೇ ಉಳಿದುಕೊಂಡಿವೆ. ಭಾರತ ಪುರಾತನ ದೇವಾಲಯಗಳಿಂದ ಪ್ರಸಿದ್ಧವಾದಂಥ ಸ್ಥಳ. ಇಲ್ಲಿನ ಬಹುತೇಕ ಗ್ರಾಮಗಳಲ್ಲಿ ನೂರಾರು ಸಾವಿರಾರು ವರ್ಷಗಳ ಹಳೆಯ ಪುರಾತನ ದೇವಾಲಯಗಳು, ಶಿಲೆಗಳು, ಶಾಸನಗಳು, ನಾಣ್ಯಗಳು, ತಾಳೆಗರಿಗಳು, ಹೀಗೆ 10 ಹಲವಾರು ಅಚ್ಚರಿಯ ವಸ್ತುಗಳು ಸಿಗುತ್ತವೆ. ನಿಧಿ ಆಸೆಗಾಗಿ ಪುರಾತನ ದೇವಾಲಯಗಳನ್ನು ಅಗೆದು ಹಾಳುಗೆಡವಲಾಗುತ್ತಿದೆ. ಆದರೆ ಕೇರಳದ ತಿರುವನಂತಪುರಂನಂತಹ ನಿಗೂಢ ನಿಧಿ ಹೊಂದಿರುವ ದೇವಾಲಯಗಳು ಭಾರತದಲ್ಲಿ ಎಷ್ಟಿವೆ ಎಂಬುದು ಯಾರಿಗೂ ಗೊತ್ತಿಲ್ಲ. ದೇಶ ಭಾರತ ಆಸಕ್ತಿಕರ, ಆಶ್ಚರ್ಯಚಕಿತಪಡಿಸುವ, ನಿಗೂಢ ಮತ್ತು ಭಯ ಹುಟ್ಟಿಸುವಂತಹ ಅನೇಕ ಸ್ಥಳಗಳನ್ನು ಹೊಂದಿದೆ. ಅವುಗಳ ಕುರಿತು ನೀವು ಅರಿತುಕೊಂಡರೆ ನಿಜಕ್ಕೂ ನಿಬ್ಬೆರಗಾಗ್ತೀರಿ. ಅಂತಹ ಕೆಲ ಸ್ಥಳಗಳ ಕುರಿತು ಅಲ್ಲಿನ ವಿಶೇಷತೆ, ನಾಗರಿಕತೆ, ಪವಾಡ ಮತ್ತು ಜೀವಂತ ಸಾಕ್ಷಿಗಳನ್ನು ನಿಮ್ಮ ಮುಂದೆ ಇಡ್ತೇನೆ ನೋಡಿ.
ರಹಸ್ಯಗಳ ಭಂಡಾರವನ್ನು ಹೊಂದಿರುವ ಭಾರತದ ದೇವಾಲಯವೆಂದರೆ ಅದು ಕರ್ಣಿ ಮಾತಾ ದೇವಾಲಯ. ಇದು ರಾಜಸ್ಥಾನದಲ್ಲಿದೆ. ಸುಮಾರು 500 ವರ್ಷಗಳ ಹಿಂದೆ ಇದು ನಿರ್ಮಾಣಗೊಂಡಿದೆ. ಈ ದೇವಾಲಯಕ್ಕೆ ಸಂಬಂಧಿಸಿದ ಅನೇಕ ನಂಬಿಕೆಗಳು ಇಂದಿಗೂ ಸಹ ಜೀವಂತವಾಗಿವೆ. ಇಲ್ಲಿಗೆ ಪ್ರತಿನಿತ್ಯ ಸಾವಿರಾರು ಜನ ದೂರ ದೂರದಿಂದ ಭಕ್ತರು ಬರ್ತಾರೆ. ದೇವಾಲಯಗಳನ್ನು ಪವಿತ್ರ ಸ್ಥಳಗಳೆಂದು ಪರಿಗಣಿಸಲಾಗಿದೆ. ಪ್ರತಿನಿತ್ಯ ದೇವಾಲಯಗಳನ್ನು ಸ್ವಚ್ಛಗೊಳಿಸಲಾಗುತ್ತೆ. ಬರುವ ಭಕ್ತರಿಗೆ ಸಹ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ ಅಂತಕ್ಕಂಥ ಸೂಚನೆಗಳು, ಫಲಕಗಳನ್ನು ನಾವು ನೋಡಿರ್ತೀವಿ. ಆದರೆ ಇಲ್ಲಿ ಕಂಪ್ಲೀಟಾಗಿ ತದ್ವಿರುದ್ಧ ವಾತಾವರಣ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಸುಮಾರು 50,000 ಕಪ್ಪು ಬಣ್ಣದ ಇಲಿಗಳು ವಾಸ ಮಾಡುತ್ತವೆ. ಇಲಿಗಳನ್ನು ಕಂಡರೆ ಮಾರುದ್ದ ಓಡುವ ಜನರನ್ನು ನಾವು ನೋಡಿರುತ್ತೇವೆ. ನಮ್ಮ ಮನೆಗಳು ಸಹ ಇಲಿ ಕಂಡರೆ ಅನೇಕರು ಹೆದರುತ್ತಾರೆ. ಆದರೆ ಇಲ್ಲಿನ ಇಲಿಗಳನ್ನು ಕಂಡ ಜನ ಹೆದರಲ್ಲ, ಬದಲಿಗೆ ಪೂಜೆ ಮಾಡ್ತಾರೆ. ಅವುಗಳನ್ನು ಪವಿತ್ರವೆಂದು ಭಾವಿಸಿ ಹಾಲು, ಕಡಲೆಕಾಳು ಹೀಗೆ ಅನೇಕ ಧಾನ್ಯಗಳನ್ನು ನೀಡುತ್ತಾರೆ. ಅಷ್ಟೇ ಅಲ್ಲ, ಈ ದೇವಾಲಯದಲ್ಲಿನ ಅರ್ಚಕರು ಹಾಗೂ ಕೆಲಸ ಮಾಡುವಂತಹ ಪ್ರತಿಯೊಬ್ಬರೂ ಇಲ್ಲಿರುವಂತಹ ಇಲಿಗಳನ್ನು ತಮ್ಮ ಕುಟುಂಬದ ಸದಸ್ಯರೆಂದು ತಿಳಿದು ನಡೆದುಕೊಳ್ಳುತ್ತಾರೆ. ಅಡುಗೆ ಮಾಡುವ ದಾಸೋಹದಿಂದ ಹಿಡಿದು ಎಲ್ಲಂದರಲ್ಲಿ ಈ ಸಾವಿರಾರು ಇಲಿಗಳು ಯಾರ ಭಯವಿಲ್ಲದೆ ಓಡಾಡುತ್ತವೆ. ಇಲಿಗಳು ಮುಟ್ಟಿದ ಆಹಾರ ಯಾರೂ ಸೇವಿಸಲ್ಲ. ತಿಂದರೆ ಸಾಯ್ತಾರೆ, ರೋಗ ಬರುತ್ತೆ ಅಂತಕ್ಕಂಥ ಒಂದು ಭಯ ಇದೆ. ಆದರೆ ಇಲ್ಲಿ ಇರುವಂಥ 50,000 ಇಲಿಗಳು ತಿಂದ ಎಲ್ಲ ಆಹಾರ, ಹಾಲು ಪ್ರಸಾದವನ್ನಾಗಿ ಸ್ವೀಕರಿಸಲಾಗುತ್ತೆ. ಅದನ್ನು ದೇವರ ಪ್ರಸಾದ, ಕರ್ಣಿಮಾತೆಯ ಪ್ರಸಾದ ಅಂತ ಭಾವಿಸಲಾಗುತ್ತೆ. ಅದನ್ನು ಇಲ್ಲಿ ಬರುವ ಭಕ್ತರು ಭಕ್ತಿ ಭಾವದಿಂದ ಸ್ವೀಕಾರ ಮಾಡ್ತಾರೆ. ಅಚ್ಚರಿಯ ವಿಷಯ ಏನಪ್ಪ ಅಂತಂದರೆ, ಇಲ್ಲಿವರೆಗೂ ಇಲ್ಲಿಯ ಪ್ರಸಾದ ತಿಂದ ಯಾರಿಗೂ ಸಹ ಏನೂ ತೊಂದರೆ ಆಗಿಲ್ಲ, ಯಾವ ಆರೋಗ್ಯದಲ್ಲೂ ಸಮಸ್ಯೆ ಆಗಿಲ್ಲ. ಇಲ್ಲಿ ಬರುವ ಭಕ್ತರು ಕರ್ಣಿ ಮಾತೆಯ ಕೃಪೆಗೆ ಪಾತ್ರರಾಗಬೇಕಾದ್ರೆ ಕಪ್ಪು ಇಲಿಗಳು ತಮ್ಮ ಕಾಲ ಮೇಲೆ ಚಲಿಸಬೇಕಂತೆ, ಹಾಯಬೇಕಂತೆ. ಇನ್ನೊಂದೆಡೆ ತೀರಾ ವಿರಳವಾಗಿ ಕಾಣಸಿಗುವ ಬಿಳಿ ಬಣ್ಣದ ಇಲಿಗಳು ಕರ್ಣಿ ಮಾತೆಯ ಸಾಕ್ಷಾತ್ ಮಕ್ಕಳು ಅಂತ ಇಲ್ಲಿನ ಭಕ್ತರು ಭಾವಿಸಿದ್ದಾರೆ. ಕಣ್ಣಿಗೆ ಕಂಡ್ರೆ ಅದೃಷ್ಟದ ಬಾಗಿಲೇ ತೆರೆದ ಹಾಗೆ ಎಂದು ಭಕ್ತರು ನಂಬಿಕೊಂಡಿದ್ದಾರೆ. ಹಾಗಂತ ಇಲ್ಲಿ ಯಾರೂ ಪಾದವನ್ನು ಎತ್ತಿಡಲ್ಲ, ಬದಲಿಗೆ ಪಾದವನ್ನು ಸವರಿಸಿಕೊಂಡೇ, ನೆಲಕ್ಕೆ ಅಂಟಿಸಿಕೊಂಡೇ ಸಾಕ್ತಾರೆ. ಕಾಮಾಖ್ಯ ದೇವಾಲಯ ಅಸ್ಸಾಂನ ಗುವಾಹಟಿಯಲ್ಲಿದೆ. ಇದು ಹಿಂದೂ ಧರ್ಮದ ಅತ್ಯಂತ ಪ್ರಮುಖ ಭಾಗವಾಗಿದೆ. ಇಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಜನ ಭಕ್ತರು ಕಾಮಾಖ್ಯ ದೇವಿಯ ದರ್ಶನಕ್ಕಾಗಿ ಬರುತ್ತಾರೆ. ಇದು ಭಾರತದ ಪುರಾತನ ಶಕ್ತಿ ಪೀಠಗಳಲ್ಲಿ ಒಂದು ಅಂತ ನಂಬಲಾಗಿದೆ.
ಸತೀದೇವಿಯು ತನ್ನ ತಂದೆಯಿಂದ ಅಪಮಾನಕ್ಕೆ ಒಳಗಾಗಿ ಯಜ್ಞಕ್ಕೆ ಹಾರಿ ಪ್ರಾಣ ತ್ಯಜಿಸುತ್ತಾಳೆ. ಇದನ್ನು ಅರಿತ ಶಿವ ಕ್ರೋಧಿತನಾಗಿ ಸತೀದೇವಿಯ ಶವವನ್ನು ಹಿಡಿದು ಬ್ರಹ್ಮಾಂಡದಲ್ಲಿ ಅಲೆದಾಡುತ್ತಾನೆ. ಈ ವೇಳೆ ವಿಷ್ಣು ದೇವನು ಸತೀದೇವಿಯ ದೇಹವನ್ನು ಸುದರ್ಶನ ಚಕ್ರದಿಂದ 51 ತುಂಡುಗಳಾಗಿ ಕತ್ತರಿಸುತ್ತಾನೆ. ಆಗ ಬೇರ್ಪಟ್ಟ ದೇವಿಯ ಯೋನಿ ಬಂದು ಇಲ್ಲಿ ಬೀಳುತ್ತದೆ. ಪ್ರತಿ ವರ್ಷದ ಜೂನ್ ತಿಂಗಳಲ್ಲಿ ಕಾಮಾಖ್ಯ ದೇವಿಯ ದೇವಾಲಯ ಸಮೀಪದಲ್ಲಿ ಹರಿಯುವಂತಹ ಬ್ರಹ್ಮಪುತ್ರ ನದಿ 3 ದಿನಗಳ ಕಾಲ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಈ 3 ದಿನಗಳು ದೇವಿಯ ಋತುಚಕ್ರದ ಸಮಯ ಅಂತ ಹೇಳಲಾಗುತ್ತದೆ. ಈ 3 ದಿನಗಳ ಕಾಲ ಹೆಚ್ಚಿನ ಭಕ್ತರು ಆಗಮಿಸ್ತಾರೆ. ದೊಡ್ಡ ಜಾತ್ರೆಯ ವಾತಾವರಣ ಇಲ್ಲಿ ನಿರ್ಮಾಣವಾಗಿರುತ್ತೆ. 3 ದಿನಗಳ ಕಾಲ ಮುಚ್ಚಿದ ದೇವಾಲಯವನ್ನು ತೆರೆದು ದೇವಿಯ ಮೂರ್ತಿಗೆ ಸ್ನಾನ ಪೂಜೆ ನೆರವೇರಿಸಲಾಗುತ್ತದೆ. ನಂತರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗುತ್ತೆ. ಕೆಲವರ ಪ್ರಕಾರ ಆ ನದಿಗೆ ಕೆಂಪು ಬಣ್ಣವನ್ನು ಸೇರಿಸಲಾಗುತ್ತದೆ ಅಂತ ಹೇಳ್ತಾರೆ. ವಿಜ್ಞಾನಿಗಳ ಪ್ರಕಾರ ಅಲ್ಲಿನ ಮರಳು, ಆ ನದಿಯಲ್ಲಿರ್ತಕ್ಕಂಥ ಮರಳು ಹೆಚ್ಚಿನ ಕಬ್ಬಿಣದ ಅಂಶವನ್ನು ಹೊಂದಿದೆ, ಅದರಲ್ಲಿ ನೀರು ಕೆಂಪಗಾಗ್ತಾ ಇದೆ ಅಂತಕ್ಕಂಥ ಮಾತನ್ನು ಸಹ ಹೇಳ್ತಾರೆ. ಆದರೆ ಅದೇನೇ ಇರಲಿ, ಬಣ್ಣ ಬೆರೆಸಬೇಕಾದರೆ ಎಷ್ಟು ಪ್ರಮಾಣದ ಬಣ್ಣದ ಅವಶ್ಯಕತೆ ಬೀಳ್ಬೋದು? ಕಬ್ಬಿಣದ ಅಂಶದಿಂದ ನೀರು ಕೆಂಪಗಾಗುತ್ತೆ ಅಂತ ಹೇಳುವಂಥ ವಿಜ್ಞಾನಿಗಳು ಪ್ರತಿನಿತ್ಯ ನೀರು ಕೆಂಪಗಾಗಬೇಕಲ್ವೇ? ಆ ಕಬ್ಬಿಣದ ಅಂಶ ಆ 3 ದಿನ ಯಾಕೆ ಅಲ್ಲಿ ಉತ್ಪತ್ತಿಯಾಗುತ್ತೆ ಅಂತ ಅನೇಕ ಪ್ರಶ್ನೆಗಳು ಹುಟ್ಕೊಳ್ತವೆ. ಆದರೆ ಇದೆಲ್ಲದರ ಮಧ್ಯೆ ಆ ನದಿ ಕೆಂಪಗಾಗೋದು ಕಾಮಾಖ್ಯ ದೇವಿಯ ಪವಾಡ ಎಂದೇ ಭಾವಿಸಲಾಗಿದೆ. ಇಷ್ಟಕ್ಕೆ ನಿಲ್ಲಲ್ಲ ಇಲ್ಲಿನ ಈ ಚಕಿತಗಳು. ಈ ದೇವಾಲಯವನ್ನು ತಂತ್ರ ಮಂತ್ರ ವಶೀಕರಣ ವಿದ್ಯೆಗಾಗಿ ಬಳಸಲಾಗ್ತದೆ. ಇಲ್ಲಿ 10 ವಿದ್ಯಾಲಯಗಳಿವೆ. ಅವುಗಳನ್ನು ದುರ್ಗಾ ಮಾತೆಯ 10 ರೂಪಗಳು ಎಂದು ಸಹ ಭಕ್ತರು ಭಾವಿಸಿದ್ದಾರೆ. ದೇಶದ ನಾನಾ ಭಾಗಗಳಿಂದ ತಂತ್ರವಿದ್ಯಾ ಪ್ರವೀಣರು ಈ ಕ್ಷೇತ್ರಕ್ಕೆ ಆಗಮಿಸಿ ವರ್ಷಾನುಗಟ್ಟಲೆ ಇಲ್ಲೇ ಇದ್ದು ತಂತ್ರವಿದ್ಯೆ ಕಲಿಯುತ್ತಾರೆ. ಇಲ್ಲಿ ಸಿಗುವ ಒಂದು ಕೆಂಪು ಬಣ್ಣದ ಕಲ್ಲು ವಶೀಕರಣಕ್ಕಾಗಿ ಬಳಸಲಾಗುತ್ತೆ ಅಂತ ಹೇಳಲಾಗ್ತದೆ. ಕಾಲಭೈರವ ಮಂದಿರ, ಉಜ್ಜಯಿನಿ, ಮಧ್ಯಪ್ರದೇಶ. ದೇವಿಯ ಜೊತೆಗೆ ಬರುವ ಹೆಸರೆಂದರೆ ಅದು ಭಗವಾನ್ ಭೈರವನದ್ದು. ಈತ ಸಾಕ್ಷಾತ್ ಶಿವನ ಅವತಾರ ಅಲ್ಲದೆ ಶಕ್ತಿ ಪೀಠಗಳ ರಕ್ಷಕ. ಕಾಲಭೈರವನ ಮಂದಿರ ದೇವಿ ಮಂದಿರದ ಸಮೀಪದಲ್ಲೇ ಇರುವುದು ನಾವು ಕಾಣಬಹುದಾಗಿದೆ. ದೇವಿಯ ಜೊತೆಗೆ ಕಾಲಭೈರವನನ್ನು ಪೂಜಿಸುವ ಪ್ರತೀತಿ ಹಿಂದೂ ಸಂಪ್ರದಾಯದಲ್ಲಿದೆ. ಆದರೆ ಈ ಕಾಲಭೈರವನ ದೇವಾಲಯ ಸ್ವಲ್ಪ ವಿಭಿನ್ನವಾಗಿದೆ. ಏಕೆಂದರೆ ಇಲ್ಲಿ ಹೂವು, ತೆಂಗಿನಕಾಯಿ ನೈವೇದ್ಯವಾಗಿ ಅರ್ಪಿಸುವುದಿಲ್ಲ, ಬದಲಿಗೆ ಈ ಕಾಲಭೈರವನಿಗೆ ಮದ್ಯವನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತೆ. ನಾವು ನೋಡಿದಂತೆ ಮದ್ಯ ಸೇವಿಸಿ ದೇವಾಲಯಕ್ಕೆ ಪ್ರವೇಶ ಮಾಡಬಾರ್ದು.
ಆದರೆ ಇಲ್ಲಿ ಮದ್ಯವೇ ನೈವೇದ್ಯ ಎಂಬುದೇ ವಿಚಿತ್ರ. ಬಹುತೇಕ ದೇವಾಲಯಗಳ ಹೊರಗಡೆ ಹೂವು, ಹಣ್ಣು, ತರಕಾರಿ, ತೆಂಗಿನಕಾಯಿ ಮಾರಾಟ ಮಾಡಿದರೆ ಇಲ್ಲಿನ ಪ್ರತಿಯೊಂದು ಅಂಗಡಿಯಲ್ಲಿ ನಿಮಗೆ ಮದ್ಯ ಮಾರಾಟ ಮಾಡ್ತಕ್ಕಂಥದ್ದನ್ನು ನೋಡಬಹುದಾಗಿದೆ. ಈ ಮದ್ಯದಲ್ಲೂ ಸಹ ದೇಸಿ ಮತ್ತು ವಿದೇಶಿ ಮದ್ಯವನ್ನು ಸಹ ಮಾರಾಟ ಮಾಡ್ತಾರೆ. ಇದು ಅತ್ಯಂತ ವಿಶೇಷ ಅಂತ ಕೂಡ ಭಾವಿಸಲಾಗುತ್ತೆ. ಭಕ್ತರು ಹೂವು, ತೆಂಗಿನಕಾಯಿ ಜೊತೆ ಜೊತೆಗೆ ಮದ್ಯದ ಬಾಟಲಿಗಳನ್ನು ಸಹ ಭೈರವನಾಥನಿಗೆ ಅರ್ಪಿಸುತ್ತಾರೆ. ಇಲ್ಲಿನ ಮತ್ತೊಂದು ಅಚ್ಚರಿಯ ವಿಷಯವೆಂದರೆ ಭೈರವೇಶ್ವರ ದೇವರ ಮೂರ್ತಿಯ ಬಾಯಿ ಬಳಿ ಮದ್ಯ ತೆಗೆದುಕೊಂಡು ಹೋದರೆ ಸಾಕು, ಸರ್ರನೆ ಮೂರ್ತಿ ಮದ್ಯ ಹೀರಿಕೊಳ್ಳುತ್ತದೆ. ಇದನ್ನು ಭಕ್ತರು ದೇವರು ಮದ್ಯ ಸೇವಿಸಿದ್ದಾರೆಂದು ಭಾವಿಸುತ್ತಾರೆ. ಜೊತೆಗೆ ಉಳಿದ ಮದ್ಯವನ್ನು ಇಲ್ಲಿನ ಭಕ್ತರಿಗೆ ನೈವೇದ್ಯವಾಗಿ ನೀಡಲಾಗುತ್ತದೆ. ಈ ಅಚ್ಚರಿಯನ್ನು ಇಂದಿಗೂ ಸಹ ಯಾರಿಗೂ ಭೇದಿಸಲಾಗಿಲ್ಲ. ಹಾಗಂತ ಇದೊಂದು ಸಂಪ್ರದಾಯವಲ್ಲ, ಕಾಕತಾಳೀಯವೂ ಅಲ್ಲ. ಬದಲಿಗೆ ಕಾಲಭೈರವ ಮಂತ್ರ ತಂತ್ರಗಳ ಪ್ರತಿರೂಪ. ಕಾಲಭೈರವನು ತಂತ್ರವಿದ್ಯೆಯೊಂದಿಗೆ ಅಗಾಧ ಸಂಬಂಧ ಹೊಂದಿದ್ದಾನೆ. ಈತನಲ್ಲಿ ತಂತ್ರಗಳ ಭಂಡಾರವೇ ಅಡಗಿದೆ. ಅವುಗಳೇ ಪ್ರತಿಯೊಂದು ಕಾಲಕ್ಕೆ ಚಕಿತಗಳನ್ನು ಮೂಡಿಸುತ್ತವೆ. ತಂತ್ರಕಾರರು ತಾಂತ್ರಿಕ ವಿದ್ಯೆಯನ್ನು ಪಡೆಯಲು ಇಲ್ಲಿನ ಕಾಲಭೈರವನನ್ನು ಸಂತುಷ್ಟಿಗೊಳಿಸಲು ಈ ರೀತಿಯ ಅನೇಕ ಕ್ರಮಗಳನ್ನು ಅನುಸರಿಸುತ್ತಾ ಬಂದಿದ್ದಾರೆ. ಪ್ರಾಚೀನ ಶಾಸ್ತ್ರಗಳ ಪ್ರಕಾರ ಪಂಚತತ್ವಗಳನ್ನು ವಶೀಕರಣಕ್ಕಾಗಿ ಉಪಯೋಗಿಸುತ್ತಾರೆ ಅಂತ ಹೇಳಲಾಗಿದೆ. ಮಾಂಸ, ಮದ್ಯ, ಮತ್ಸ್ಯ ಅಂದರೆ ಮೀನು, ಮುದ್ರಾ ಅಥವಾ ಕಾಮ, ಈ 5 ತತ್ವಗಳನ್ನು ಈ ಹಿಂದೆ ಕಾಲಭೈರವನಿಗೆ ಅರ್ಪಿಸಲಾಗುತ್ತಿತ್ತಂತೆ. ಆದರೆ ಕಾಲಕ್ರಮೇಣ ಅವುಗಳ ಪೈಕಿ ಮದ್ಯ ಅರ್ಪಿಸುವುದೊಂದೇ ಉಳಿದುಕೊಂಡಿದೆ. ದತ್ತಾತ್ರೇಯ ದೇವಾಲಯ, ಗಾಣಗಾಪುರ, ಕಲಬುರಗಿ ಜಿಲ್ಲೆ, ಕರ್ನಾಟಕ. ಇಲ್ಲಿ ನೆಲೆಸಿರುವ ದತ್ತಾತ್ರೇಯ ದೇವರು ಬ್ರಹ್ಮ, ವಿಷ್ಣು, ಮಹೇಶ್ವರನ ಅವತಾರ. ಇಲ್ಲಿನ ಗಾಳಿಯಲ್ಲಿ ಭೂತ ಪ್ರೇತಗಳ ಸಂಚಾರವಿರುತ್ತದೆ, ಭಯಂಕರವಾದ ಅನುಭವವಾಗುತ್ತದೆ. ಹುಣ್ಣಿಮೆಯ ಮತ್ತು ಅಮಾವಾಸ್ಯೆಯ ದಿನ ಇಲ್ಲಿ ವಿಚಿತ್ರ ಅಗೋಚರ ಶಕ್ತಿಗಳು ಸಂಚರಿಸುತ್ತವೆ. ಈ ಎಲ್ಲ ಸನ್ನಿವೇಶಗಳನ್ನು ನೋಡುಗರಲ್ಲಿ ಭಯ ಹುಟ್ಟಿಸುವುದಲ್ಲದೆ ಅನೇಕ ಪ್ರಶ್ನೆಗಳನ್ನು ಮೆಲುಕು ಹಾಕುತ್ತದೆ. ಒಂದೆಡೆ ಭಕ್ತಿ ಭಾವದಿಂದ ಜನರು ದತ್ತಾತ್ರೇಯ ದೇವರನ್ನು ಕಾಣಲು ಆಗಮಿಸಿದರೆ, ಇನ್ನೊಂದೆಡೆ ಅಗೋಚರ ಶಕ್ತಿಗಳ ಒದ್ದಾಟ, ಚೀರಾಟ, ಕುಣಿದಾಟ ಭಯವನ್ನು ಹುಟ್ಟಿಸುತ್ತದೆ. ಇದು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಂದು ಹೆಚ್ಚಿನ ಪ್ರಮಾಣದಲ್ಲಿ ಕಾಣಸಿಗುತ್ತೆ. ಸಾವಿರಾರು ಜನ ಅಗೋಚರ ಶಕ್ತಿ, ದೆವ್ವ, ಭೂತ, ಪ್ರೇತಗಳಿಂದ ಮುಕ್ತಿ ಪಡೆಯಲು ಇಲ್ಲಿಗೆ ಆಗಮಿಸ್ತಾರೆ ಅಥವಾ ಕರೆತರಲಾಗುತ್ತೆ. ಈ ವೇಳೆ ಅವುಗಳ ಆರ್ತನಾದ ನಿಜಕ್ಕೂ ಭಯಂಕರವಾಗುತ್ತದೆ.
ಬೆಳಿಗ್ಗೆ 11:30ಕ್ಕೆ ಈ ದೇವಾಲಯ ವಿಶೇಷ ಮಂಗಳಾರತಿಯಿಂದ ತೆರೆದುಕೊಳ್ಳುತ್ತೆ. ಈ ವೇಳೆ ಭೂತ ಪ್ರೇತಗಳಿಂದ ತೊಂದರೆಗೊಳಗಾದರೂ ಚೀರಾಟ, ಬಡಿದಾಟ ಜೋರಾಗಿರುತ್ತೆ. ದೇವರನ್ನೇ ಹೀಯಾಳಿಸಿ ಬೈಯಲು ಆ ಆತ್ಮಗಳ ಪ್ರೇರಿತ ವ್ಯಕ್ತಿಗಳು ಶುರು ಮಾಡುತ್ತಾರೆ. ದೇವಾಲಯ ಕಂಬಗಳಿಗೆ ಹತ್ತುವುದು, ಗೋಡೆಗಳಿಗೆ ಅಂಟಿಕೊಳ್ಳುವುದು, ನೆಲದಲ್ಲಿ ತೆವಳುವುದು, ಮನಸೋ ಇಚ್ಛೆ ಓಡಾಡುವುದು, ಕುಣಿಯುವುದು ಮಾಡುತ್ತವೆ. ಈ ಮಂಗಳಾರತಿ ಮುಗಿಯುವಷ್ಟರಲ್ಲಿ ಅವರಲ್ಲಿ ಅಂಟಿಕೊಂಡಿರುವ ಭೂತ ಪ್ರೇತಗಳು ಬಿಟ್ಟು ತೊಲಗುತ್ತವೆ. ಹೀಗೆ ಭಾರತವು 10 ಹಲವಾರು ಅಗೋಚರ ಅಚ್ಚರಿಗಳನ್ನು ಹೊಂದಿರುವ ನಾಡಾಗಿದೆ. ಇಲ್ಲಿ ನಡೆಯುವ ಪವಾಡಗಳನ್ನು ಕಂಡುಹಿಡಿಯುವುದು ಯಾರಿಂದಲೂ ಸಾಧ್ಯವಿಲ್ಲ. ಹೀಗೆ ನೀವು ನೋಡಿರುವ ಭಯಾನಕ, ಅಚ್ಚರಿ ಹಾಗೂ ಅಗೋಚರ ಶಕ್ತಿಗಳಿರುವ ದೇವಾಲಯ ಅಥವಾ ಸ್ಥಳಗಳ ಬಗ್ಗೆ ಮಾಹಿತಿ ಇದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.